ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆಗೆ ಮಾತಾಡ್ತಾ ನನ್ನ ತಾರಸಿ ತೋಟದಲ್ಲಿರುವಂಥ ಅಪ್ಡೇಟ್ಸನ್ನು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಕೆಲವೊಂದು ಪಾಟ್ಗಳನ್ನು ನಡುವೆ ಇಟ್ಟಿದ್ದೀನಿ ಸರಿ. ಯಾಕಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ನಾವು ಪಾಟ್ಗಳನ್ನು ಹತ್ತು ಹತ್ತಿರ ಇಟ್ಟರೆ ಹುಳಗಳು ಬೇಗ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ದೂರ ಇಟ್ಟಿದ್ದೀನಿ. ಇನ್ನೊಂದು ಕಾರಣ ಏನಂದರೆ, ನಾನು ಸ್ಟ್ಯಾಂಡ್ ಇಲ್ಲ ನನ್ನ ಹತ್ರ. ಸ್ಟ್ಯಾಂಡ್ ಇಲ್ಲದೇ ನಾನು ಪಾಟ್ಗಳನ್ನು ಇಟ್ಟಿರೋದ್ರಿಂದ ಅವಾಗವಾಗ ನಾನು ಜಾಗನ ಚೇಂಜ್ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಮೇಲೆ ಚತ್ತು ಹಾಳಾಗಿಬಿಡುತ್ತೆ. ಹಾಗಾಗಿ ಹಾಗೆ ನೋಡಿ, ಇಲ್ಲಿ ಎಲೆಗೆ ಜೇಡ್ರ ಬಲೆ ಅಂಟ್ಕೊಂಡಿತ್ತು. ಆ ಥರ ಏನಾದ್ರು ಇದ್ದರೆ ಆವಾಗಿಂದ ಆವಾಗಲೇ ನೀವು ತೆಗೆದುಬಿಡಿ, ಇಲ್ಲಾಂದರೆ ಎಲೆ ಒಣಗೋಗಿ ಉದುರೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಕಾಯಿ ಇಷ್ಟೊಂದು ಹಿಡ್ದಿದೆ ಈ ಸಾರಿ ಈ ಜಂಪಲ್ದ ಹಣ್ಣಿಗೆ. ನೀವೇನು ಹೇಳ್ತೀರಾ, ಪೇರು ಹಣ್ಣು. ಆದರೆ ಇದು ಎಲ್ಲನೂ ಬರಲ್ಲ ಫ್ರೆಂಡ್ಸ್, ಇದರಲ್ಲಿ ಸ್ವಲ್ಪ ಉದುರುತ್ತೆ, ಸ್ವಲ್ಪ ಬರುತ್ತೆ. ಯಾಕಂದರೆ ನಾನು ಪಾಟಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆನೇ ಬರುತ್ತೆ. ಹಿಡ್ದಿರೋ ಬಂದಿರುವಂಥ ಕಾಯಿ ಎಲ್ಲನೂ ದೊಡ್ಡದಾಗಲ್ಲ, ಸ್ವಲ್ಪ ಉದುರಾಗುತ್ತೆ. ಹಾಗೆ ಈ ನಾಗಚಂಪಾದಲ್ಲಿ ಮೊಗ್ಗು ಬಿಟ್ಟಿದೆ. ನೋಡಬೇಕು ಕಲರ್ ಯಾವುದಿದೆ ಹೂವಿಂದು ಅಂತ. ಯಾಕಂದರೆ ನಾನು ಕಲರ್ ಗೊತ್ತಿಲ್ಲ, ಹಾಗೆ ತೊಗೊಂಡು ಬಂದಿದ್ದು. ಹಾಗೆ ಏನಂದರೆ, ನೀವು ಈ ಮಳೆಗಾಲದಲ್ಲಿ ಗಿಡಗಳನ್ನು ಒಂದು ಸ್ವಲ್ಪ ನೋಡ್ತಾ ಇರಬೇಕು, ಇಲ್ಲಾಂದರೆ ಬೇಗ ಹುಳ ಹತ್ತೋ ಚಾನ್ಸಸ್ ಇರುತ್ತೆ. ನೀವು ಹತ್ತು ಒಂದು ವಾರಕ್ಕೆ ಒಂದು ಸಾರಿನಾದರೂ ಏನಾದರೂ ಸ್ಪ್ರೇ ಮಾಡಬೇಕು. ನೀಮ್ ಆಯಿಲು ಅಥವಾ ಮಜ್ಜಿಗೆ ಈ ಥರ ಏನಾದರೂ ಸ್ಪ್ರೇ ಮಾಡಿ. ನೋಡಿ, ಒಂದು ಹೊಸ ಹೂವು, ಗಜಾನಿಯಾ ಅಂತಾರೆ ಇದಕ್ಕೆ. ಈ ಫ್ಲವರ್ ತುಂಬಾ ಚೆನ್ನಾಗಿ ಅರಳುತ್ತೆ. ಇದು ಆ್ಯಕ್ಚುಲಿ ವಿಂಟರ್ ಫ್ಲವರ್ ಇದು. ಈಗ ಹೂ ಬಿಡ್ತಾ ಇದೆ ಇದರಲ್ಲಿ ಆದರೂ ಕೂಡ. ಆಮೇಲೆ ಈಗ ಮಳೆಗಾಲ ಆಗಿರೋದ್ರಿಂದ ನೀವು ಆದಷ್ಟು ಕುರಿ ಗೊಬ್ಬರ ಅಥವಾ ಸಗಣಿ ಗೊಬ್ಬರ ಅಥವಾ ವರ್ಮಿ ಕಂಪೋಸ್ಟು, ಈ ಥರ ಮನೆಯಲ್ಲಿ ಮಾಡಿರುವಂಥ ಕಿಚನ್ ವೇಸ್ಟು, ಈ ಕಂಪೋಸ್ಟನ್ನು ಕೂಡ ನಾವು ಹಾಕ್ಕೋಬಹುದು. ಲಿಕ್ವಿಡು ಕಂ ನಾವು ಕೊಡೋದ್ರಿಂದ ಏನಾಗುತ್ತೆ, ಬೇಗ ಅದು ಹೊರಗಡೆ ಹೋಗಿಬಿಡುತ್ತೆ. ನಾವು ಆದಷ್ಟು ರಾನೇ ಕೊಟ್ಟರೆ ಒಳ್ಳೆಯದು. ಹಾಗೆ ತರಕಾರಿ ಗಿಡಕ್ಕೂ ಕೂಡ ಅಷ್ಟೇ, ನಾವು ಒಂದು ಸರಿ ತರಕಾರಿ ತೆಗೆದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪನಾದರೂ ಗೊಬ್ಬರನ ಕೊಡಬೇಕಾಗತ್ತೆ. ನಾವು ಪಾಟಲ್ಲಿ ಬೆಳೆಯೋದ್ರಿಂದ ಅದಕ್ಕೆ ಆದಷ್ಟು ನ್ಯೂಟ್ರಿಷಿಯಸ್ ಆಗಿ ನಾವು ಇಡಬೇಕಾಗತ್ತೆ, ಇಲ್ಲಾಂದರೆ ಆ ತರಕಾರಿ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನೋಡಿ, ಬದನೆಕಾಯಿ ನಾನು ಈಗಾಗಲೇ ಎರಡು ಮೂರು ಸರಿ ನಿಮಗೆ ವಿಡಿಯೋ ಮಾಡಿದ್ದೀನಿ ನಾನು ಹಾರ್ವೆಸ್ಟ್ ಮಾಡೋದನ್ನು. ಈಗ ಮತ್ತೆ ನಾನು ಇವತ್ತು ತೆಗಿತಾ ಇದ್ದೀನಿ. ಒಂದು ಪಾವು ಕೆ ಜಿ ಅಷ್ಟಾದರೂ ಬದನೆಕಾಯಿ ಬಂದೇ ಬ ನೋಡಿ, ಎಷ್ಟೊಂದು ಬದನೆಕಾಯಿ ಸಿಕ್ಕಿದೆ ಇವತ್ತು. ನಾನು ಮೊನ್ನೆ ಬದನೆಕಾಯಿ ತೆಗಿಬೇಕಾದ್ರೆ ಏನಾಯಿತು, ಒಂದು ಸ್ವಲ್ಪ ಸಣ್ಣ ಸಣ್ಣ ಬದನೆಕಾಯಿ ಕೂಡ ನನ್ನ ಕೈಗೆ ಬಂತು. ಹಾಗಾಗಿ ನಾನು ಈ ಸಾರಿ ಏನು ಮಾಡಿದ್ದೀನಿ, ಕಟರ್ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಮುಳ್ಳು ಕೂಡ ಇದೆ. ಇದು ಮುಳ್ಳು ಬದನೆಕಾಯಿ, ಇದು ನಮ್ಮಲ್ಲಿ ಸಿಗುವಂಥ ಬದನೆಕಾಯಿ ಇದು. ಈ ಬೀಜಗಳನ್ನ ನಾನು ಸಂತೆನಲ್ಲಿ ತೊಗೊಂಡು ಬಂದಿದ್ದು. ನಮ್ಮಲ್ಲಿ ಸಂತೆನಲ್ಲಿ ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಪಾಕೆಟ್ ಸಿಗುತ್ತೆ.
ನೋಡಿ, ಒಂದು ಪಾವು ಕೆ ಜಿಯಷ್ಟು ಬದನೆಕಾಯಿ ಸಿಗುತ್ತೆ ಇವತ್ತು. ಹಾಗೆ ನಾವು ತರಕಾರಿನ ತೆಗಿಬೇಕಾದ್ರೇ ಅದಕ್ಕೆ ಒಂದು ಸ್ವಲ್ಪ ಅದರಲ್ಲಿ ಏನಾದರೂ ಎಲೆ ಹಳದಿಯಾಗಿದ್ದರೆ ಅಥವಾ ಸ್ವಲ್ಪ ಹುಳ ಹತ್ಕೊಂಡಿದ್ರೆ, ಈ ರೀತಿ ಏನಾದರೂ ಆಗಿದ್ದರೆ ನೀವು ಆವಾಗಿಂದ ಅವಾಗೆ ಆ ಎಲೆಗಳನ್ನೆಲ್ಲ ನೀವು ತೆಗ್ದಾಕ್ಬಿಡಿ. ಹಾಗೆ ಬಿಟ್ಟರೆ ಏನಾಗುತ್ತೆ, ಗಿಡದ ಪೂರ್ತಿ ಹುಳ ಹತ್ಕೊಳೋ ಚಾನ್ಸಸ್ ಇರುತ್ತೆ. ಆಮೇಲೆ ಹಳದಿ ಎಲೆ ಇದ್ದರೆ ಏನಾಗುತ್ತೆ, ಅದರದ್ದು ಎನರ್ಜಿ ಸುಮ್ಮನೆ ವೇಸ್ಟ್ ಆಗುತ್ತೆ ಗಿಡದ್ದು. ಹಾಗಾಗಿ ನೋಡಿ, ಇಷ್ಟೊಂದು ಬದನೆಕಾಯಿ ಸಿಕ್ಕಿದೆ. ಇನ್ನೂ ಒಂದು ಎರಡು ಗಿಡದಲ್ಲಿದೆ, ಅದನ್ನು ಕೂಡ ನಾನು ಹರಿತೀನಿ. ಹಾಗೆ ಸ್ವಲ್ಪ ಕರಿಬೇವು ಕೂಡ ನಾನು ತೆಗಿತೀನಿ. ಒಂದೇ ಸಾರಿ ನಾನು ಎಲ್ಲ ಕರಿಬೇವನ್ನು ತೆಗಿಯಲ್ಲ. ಡೈಲಿ ನಾನು ಕರಿಬೇವನ್ನು ತೆಗಿಯಲ್ಲ, ಯಾಕಂದರೆ ನಾನು ಡೈಲಿ ಕರಿಬೇವು ತೆಗೆದ್ರೆ ಗಿಡದಲ್ಲಿ ಒಂದು ಎಲೆನೂ ಉಳಿಯಲ್ಲ. ಹಾಗಾಗಿ ನಾನು ನನಗೆ ಅವಶ್ಯಕತೆ ಯಾವಾಗ ಇದೆಯೇ ಅಂತ ಅನಿಸುತ್ತೋ ಆವಾಗ ನಾನು ಕರಿಬೇವನ್ನು ತೆಗಿತೀನಿ. ಅಲ್ಲಿ ತನಕ ನಾನು ಕರಿಬೇವನ್ನು ತೆಗಿಯೋಕ್ಕೆ ಹೋಗಲ್ಲ. ನೋಡಿ, ಇಷ್ಟೊಂದು ಬದನೆಕಾಯಿ ಎಲ್ಲ ಸಿಕ್ತು. ಒಂದು ಬುಡ್ಮಿಕಾಯಿ ಕೂಡ ಆಗಿತ್ತು, ಅದನ್ನು ಕೂಡ ನಾನು ಇವತ್ತು ತೆಗೆದೆ, ಯಾಕಂದರೆ ಹಣ್ಣಾಗಿದೆ ಅದಕ್ಕೋಸ್ಕರ. ಮತ್ತು ಇಲ್ಲಾಂದರೆ ಹಾಳಾಗಿಬಿಡುತ್ತೆ. ತರಕಾರಿನ ನಾವು ಅವಾಗಿಂದ ಅವಾಗಲೇ ಬೆಳೆದಿದೆ ಅಂದಾಗ ಅವಾಗೇ ನಾವು ತೆಗ್ದಾಕಬೇಕು, ಇಲ್ಲಾಂದರೆ ಬಲ್ತು ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾವು ಕರಿಬೇವು ಗಿಡಕ್ಕೆ ಮಜ್ಜಿಗೆ ಒಳ್ಳೆ ಫರ್ಟಿಲೈಸರ್ ಫ್ರೆಂಡ್ಸ್. ಇದಕ್ಕೆ ನೀವು ಮಜ್ಜಿಗೆನ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಎಲೆಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ, ತಿನ್ನೋಕ್ಕೆ ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.